ಬಾರ ಪ್ರೇಮಕ್ಕ, ಜಂಪರ್ ಅದಾವನ್ ಹೊಲ್ಯಾಕ ಕೊಡುವ? ಏ ಇಲ್ಲ, ಜಂಪರ್ ಎಲ್ಲ ಏನಿಲ್ಲ ಹೊಲ್ಯಾಕ ಕೊಡವ. ಅದು ಏನೋ ಒಂದು ವಿಚಾರ ಕೇಳ್ಬೇಕಿತ್ತು, ಅದಕ್ಕೆ ಬನ್ನಿ. ಏನು ಏನು ಸಮಾಚಾರ? ಯೋ ಸಮಾಚಾರ ಇನ್ನೇನ, ಊರಾಗೆಲ್ಲ ನಿನ್ನ ಮಗಳದ ಸುದ್ದಿ. ಹ್ಮ್ ಆಕಿ ಅದಾಳಲ್ಲಕ್ಕಿ ಜಗಳ ಗಂಟಿ ಜೈ. ಅಯ್ಯೋ ನಿನ್ನ ಮಗಳೇ, ನಿನ್ನ ಮಗಳ ಬಗ್ಗೆ ಅದು ಏನೇನು ಆಡ್ಕೊಳಕತ್ತಾಳ ಗೊತ್ತನ? ಅಯ್ಯೋ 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 ಅದನ್ನ ಕಿವಿಯಾರೇ ಕೇಳಬಾರ್ದು ಬಿಡು ಮತ್ತೆ ಮನುಷ್ಯರಾದವ್ರು ಖರೆ ನಾನು. ಹಾಂ ಅಯ್ಯೋ ಓದ್ಲಿಲ್ಲ ಬರಲಿಲ್ಲ ಬಕ್ ಬರ್ಲಿ ಬೀಳಲಿಲ್ಲ, ಎಲ್ಲ ಬಿಟ್ಕೊಟ್ಟು ಬಂದು ಇಲ್ಲೇ ಕುಂತ್ಲು. ಆ, ಅಪ್ಪ ಊರು ತುಂಬ ಸಾಲ ಹೇರಿದ್ಲು. ಆ, ಈ ಕರ್ಮಕ್ಕೆ ಯಾಕೆ ಓದ್ತೇನೆ ಅಂತೇಳಿ ಡೋಕರ್ಗತ್ ಮಾಡ್ಬೇಕಿತ್ತು ಅಂತೇಳಿ ಎಲ್ಲ ಮಾತಾಡಿದ್ಲು. ಹೌದಾ? ಅಷ್ಟೇ ಅಲ್ಲ ಅಷ್ಟೇ ಅಲ್ಲ, ಆಕಿ ಪಾತಿದಾಳಲ್ಲ ಆಕಿ ಪಾತಿ, ಅಯ್ಯೋ ಹರಾಮ್ ಕೊರ್ದು ಮಗಳು ಇದ್ದಾಳೆ ಅವಳು ಅಂತ ಇದ್ಲು. ಹೌದಾ? ಹನಿಮಿ ಆಕೆರೆ ಏನ್ ಕಡಿಮೆ, ನಿನ್ನಿದ್ರ ಗುಳಗಡಿಕೆ ಹಂಗೆ ಮಾಡ್ತಾಳೆ, ಎಲ್ಲ ಹಿಂದ ಮುಂದೆ ಮಾತಾಡ್ತಾಳೆ. ಮತ್ತು ನನ್ನಿದ್ರಿಗೆ ಅಂದ್ರ ನಾನು ಹಂಗೆ ಅನ್ಬೇಡ್ರವ, ಹಂಗ್ಯಾಕಂತೀರಿ, ಏನಾರ ತೊಂದರೆ ಆಗಿರ್ಬೇಕು ತೋ ನೀವು ಮಾತಾಡೋದು ತಪ್ಪು ಅಂತ ನಾನೇ ತಿಳಿಸಿ ಹೇಳಿದೆ ಮತ್ತೆ. ಹೌದಾ? ಚಲೋ ಕೆಲಸ ಮಾಡಿದೆ ಪ್ರೇಮಕ್ಕ. ಹಾಂ ಅಲ್ಲ ಹೆಂಗೆಲ್ಲ ಮಾತಾಡ್ತಾರ ನೋಡು ಮನುಷ್ಯ. ಹ್ಞೂ ಅಂದಂಗ ಯಾಕ ನಿನ್ನ ಮಗಳು ಯಾಕೆ ಇಲ್ಲದಾಳ? ಡಾಕ್ಟರ್ ಓದಕ್ ಹೋಗಿಲ್ಲಲ್ಲ? ಮೊನ್ನೆ ಯಾರ ಮಂದಿ ಬಂದಿದ್ರು. ಏ ಏ ಏ ಸೊಟ್ಟ ಮಾರಿ ಪ್ರೇಮಿ, ಅಲ್ಲ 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 ನಿನ್ನ ಕಂತ್ರಿ ಬುದ್ಧಿ ತೋರಿಸ್ಬಿಟ್ಟಲ್ಲ ನೀನು. ಹಾ ಏ, Shantakka, ನಾ ಏನ್ ಕಂತ್ರಿ ಬುದ್ಧಿ ತೋರ್ಸನೆ? ಅಯ್ಯೋ ನೀ ಏನ್ ಹಿಂಗ್ ಮಾತಾಡಕತ್ತಿ? ಮತ್ತಿನ್ನೇನವ ತಾಯಿ? ಆ ಅಲ್ಲ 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 ಬೆರ್ಕಿ. ಹ್ಮ್ ತಡಿ ಹಂಗಾರ, ಜ ಇದು ಯಾರ ಏನೋ ಅಂದಾರ ಅಂತ ಕೇಳಿದಲ್ಲ, ಅವ್ರನ್ನ ಕೇಳೋಣ ಹಂಗಾರ. ಸುಳ್ಳು ಸುಳ್ಳು ಅವ್ರ ಹಂಗಂದ್ರ ಇವ್ರು ಹಿಂಗಂದ್ರ ಅಂತೇಳಿ ನೀನ್ ಬಾಯ್ ಬಿಡ್ಸಕ್ ಬಂದಾಳ ಏಕೆ? ಹೌದು, ನೀನು ಬಾ ಆಕಿ ಬಾಯ್ ಬಿಡಿಸಿ ಏನ್ ಮಾಡ್ತಿಲ್ಲ ಸೊಟ್ಟ ಮಾರಿ ಪ್ರೇಮಿ ನೀನು? ಅಯ್ಯ Shantakka, ಹಂಗೇನಿಲ್ವಾ? ಥಾ ನನಗೆ ಎದಕ್ ಬೇಕೇ ವಾ ಇವ್ರ ಮನೆ ಸುದ್ದಿ, ಆ ಊರ್ ಬೆಂಡ್ಲಾರ್ ಹಿಂಗ್ ಹೇಳ್ಕೊಂಡು ಅಡ್ಡಾಡಕತ್ತಿದ್ರು. ಹೌದಾ ಗಿರ್ಜಿ, ನಿನ್ ಮನೆ ವಿಚಾರ ಹಂಗಾರ ಹೇಳ್ಕೊಂಡು ಅಡ್ಡಾಡಕತ್ತಾರಂತ ಬಿಡಬೇಡ, ಅರ್ಥ ಆತನ? ಹ್ಞೂ Shantakka, ಅರ್ಥ ಆತ. ಹ್ಮ್ ನಡಿ ಬೇ- ಸ- ಪ್ರೇಮಕ್ಕ ನಡಿ. ಅಲ್ಲ ನೀ ಬ್ಯಾಡ ಹೋಲ್, ನೀನ ನೀನ್ ಯಾಕೆ ಪಾಪ ಬರ್ತಿ? ಮತ್ ನೀ ಹೇಳಿ ಅಂತ ಗೊತ್ತಾರ ನೀನ್ ಕುಡ್ ಜಗಳಕ್ಕೆ ನಿಂದಿರ್ತಾರ. ನಡಿ ನಾನು ಹೊಕ್ಕಂತಡಿ ಆ ಊರ್ ಬೆಂಡ್ಲಾರಿಗೆ ಸರಿಯಾಗಿ ಬಾಯ್ ಬಿಡಿಸ್ತೀನಿ ಅವ್ರ ಕಡೆ. ಹೆಂಗ ಏನ ಅದ್ ಹೆಂಗ ಅಂದ್ರ ಅವ್ರು ನನಗಂತ ಕೇಳ್ತಾನೆ ನಡಿ. ಅಯ್ಯೋ ದೇವ್ರೆ, ಓ ಹೋಲ್ ಬಿಡ ಇವ, ಅದ್ನೇನ್ ಕೇಳಕ್ ಹೋಗಿ ಹಿಂದಾಗಡೆ ಮತ್ತೆ ನಾನು ಕುಡ್ ಜಗಳಕ್ಕೆ ನಿಂತ್ಕಿಂತಾರೋ. ನೀ ಅಂದಿ ಅಂತ ನಾ ಹೇಳಂಗಿಲ್ಲ. ಆ ಭಾಳ ಹಾರಾಡಿದ್ರೆ ಅಷ್ಟೇ ಹೇಳ್ತಾನೆ ನಡಿ. ಅಯ್ಯೋ ಹೋಲ್ ಬಿಡ ಇವ, ತಗ ಹೋಲ್ ತಗದೆಲ್ಲ ಯಾಕೆ ಕೇಳಿ ಜಗಳ ಮಾಡೋದು, ಹೋಲ್ ಬಿಡು. ಕೆಲಸದ ಮನ್ಯಾಗ ನೋಡ್ದೇನ್ Shantakka ಈ ಬೆಂಡ್ಲಿನ ಆ ಎಷ್ಟು ಸುಳ್ಳು ಸೊಟ್ಟು ಹೇಳ್ಕೊಂಡು ಬಂದಾಳ ನನ್ನ ಕಡೆ. ಹ್ಞೂ ಮತ್ತೆ ಅದಕ್ಕೆ ನಾ ಬಂದೆ ಅಂತ ಇದಾತ, ಇಲ್ಲ ಅಂದ್ರೆ ಏನಾರ ಅದಾತ ಇದಾತ ಅಂತ ಕೇಳ್ಕೊಂಡು ಏನ ಹೋಗಿ ಮತ್ತೆ ಒಂದಕ್ಕೆ ಎರಡು ರೆಕ್ಕಿ ಕಟ್ಟಿ ಹೇಳಕ್ಕೆ ಅದಕ್ಕೆ. ನಾ ಇಲ್ಲಿಗೆ ಬಂದಿದ್ದ ವಿಚಾರ ಏನು ಗೊತ್ತನ?
ಹುಷ್ ಯಪ್ಪ, ಏನು ಜಳ ಆಯ್ತು ಮಾರಾಯ.
ಓ ಮಲ್ಲೇಶಣ್ಣ, ನೀವು ಬಂದ್ರನ?
ಹ್ಞೂ ರೀ ಶಾಂತಕರ. ಅಪ್ಪ ದೇವ್ರೆ, ಏನು ಬಿಸಿಲು ಏನು ಬಿಸಿಲು ಯವ್ವ ದೇವ್ರೆ. ಅಲ್ಲೇ ಮಲ್ಲೇಶ ಆತಾಗಿಂದ ಒದರ್ಕೊಂತ ಬರಾಕತ್ತೇನಿ, ಸುಮ್ಮನೆ ಬರಾತಿ ಅಲ್ಲಿ. ಗೌಡ್ರ, ನೀವು ನನ್ ಕರೆದ್ರಿ? ಅಯ್ಯಯ್ಯ, ಆ, ಇದು ನೀವು ನನ್ನ ಕರೆದಿದ್ದು ನಂಗೆ ಗೊತ್ತಾಗಿಲ್ಲ ಬಿಡ್ರಿ ಗೌಡ್ರೆ. ಥೋ, ನೆಲ್ಯಾಗ ನೂರ ಎಂಟು ಯೋಚನೆ ರೀ ಗೌಡ್ರ. ಏನಪ್ಪ ತಲ್ಯಾಗ ನೂರ ಎಂಟು ಯೋಚನೆ, ಏನೇನೋ ಯೋಚನೆ ಮಾಡ್ಕೊಂತ ನಡ್ಕೊಂತ ಬರಾಕತ್ತಿದ್ದೆ, ನೀವು ಕರ್ದಿದ್ದು ಕೇಳಿಲ್ರಿ ಗೌಡ್ರೆ. ಥೋ, ತಲೆ ಅನ್ನೋದು ಯೋಚನೆ ಮಾಡೋ ಸಂತಿ ಆಗೈತೆ ನೋಡ್ರಿ ಅತ್ತ. ಯೋಚನೆ ಮಾಡ್ಬೇಡ ಮಗನ, ನಿನಗೆ ಒಂದು ಒಳ್ಳೆ ಸುದ್ದಿ ಕೊಡಾಕ ಬಂದೆ ನಾನು.
ಏನ್ರಿ ಗೌಡ್ರ ಅದು ಒಳ್ಳೆ ಸುದ್ದಿ? ನಮ್ಮ ಜನ್ಮಕ್ಕೆ ಈ ಜನ್ಮಕ್ಕೆ ನಮ್ಗೊಂದು ಒಳ್ಳೆ ಸುದ್ದಿ ಕಿವಿಗೆ ಬೀಳ್ತೈತಿ ಅನ್ನೋದೇ ನಮ್ ಕೇಳ್ದಂಗೆ ಆಗ್ಬಿಟ್ಟತ್ ನೋಡ್ರಿ.
ಏನಿಲ್ಲಪ್ಪ, ನನಗೆ ಒಂದು ಚಲೋ ಸಂಬಂಧ ಗೊತ್ತೈತಿ. ಒಂದ ಹುಡುಗಿ, ಆ ಹುಡುಗಿಗೆ ಹುಡುಗನ್ ಹುಡುಕಾಡಕತ್ತಾರ. ಏನು ನನ್ನ ಗೆಳೆಯನ ಮಗಳ ದೂರ ಬಾರ ಏನಲ್ಲ ಗೊತ್ತಿದ್ದಿದ್ದ. ಹ್ಮ್ ನಿಜ ಹೇಳ್ಬೇಕಂದ್ರ ನನ್ನ ಮಗ್ಗ ಕನ್ನೆ ಅಂತೇಳಿ ಈ ಹುಡುಗಿ ಗೊತ್ತಾ, ಅವನ ಮಗಳ ಗೊತ್ತಾಗಿಲ್ಲಪ್ಪ ಅಂದ್ರೆ ನಾ ಕರೆ ನನ್ನ ಸೊಸೆಯಾಗಿ ಮಾಡ್ಕೋತಿದ್ದೆ ಅಂತ ಚಲೋ ಹುಡುಗಿನ. ಮತ್ತೆ ಗೊತ್ತಿದ್ದು ಕಂಡು ಕೇಳಿದ್ದ ನನ್ನ ಗೆಳೆಯನ ಹೌದು. ಆಮೇಲೆ ಒಂದು ಹಂಗೊಂದು ಮೂರು ಎಕರೆ ಹೊಲನೂ ಐತಿ, ಒಂದಿಷ್ಟು ಹೊಲ ಐತಿ, ಬಂಗಾರ ಐತಿ, ಇಬ್ರ ಗಂಡ ಹೆಂಡ್ತಿ ಏಟ್ ತಿಂದಾರ ಏಟ್ ಬಿಟ್ಟಾರ. ಒಂದ ಮಗಳು ಬಂದಂಗೆ ಬಂದಂಗೆ ಆಸ್ತಿ ಕೂಡ್ಸಿಟ್ಕೊಂಡಾರ, ಒಂದಕ್ಕೆ ಎರಡು ಮಾಡ್ಕೊಂಡಾರ. ಅಡ್ಡಿ ಇಲ್ಲ, ಮನಿನೂ ದೊಡ್ಡದು ಚಲೋ ಕಟ್ಟಿಸ್ಕೊಂಡಾರ, ಆರಾಮದಾರ ನೋಡಪ್ಪ ಅವ್ರು. ಹಿಂದ ಮುಂದ ಗಂಡು ಹೆಣ್ಣು ಯಾರೂ ಇಲ್ಲ. ಹ್ಞೂ ಹ್ಞೂ ಅದಕ್ಕೆ ಅವ್ರು ಏನು ಹೇಳ್ಯಾರ, ಒಂದು ಹುಡುಗ ಇದ್ರು ನೋಡ್ರಿ ಅಂದಾರ. ನನಗೆ ಪಟ್ ಅಂತೇಳಿ ನಿನ್ನ ಮಗ ನೆನಪಾದ. ನಿನ್ನ ಮಗ್ಗ ಹುಡುಗಿ ತೊಗೊಂಡ್ರೆ ಭಾರಿ ಆಕತ್ ನೋಡು. ಅಲ್ರಿ ಗೌಡ್ರ, ನೀವಂತೀರಿ ಮಗಗ ಹುಡುಗಿ ತೊಗೊಂಡ್ರೆ ಭಾರಿ ಆಕತ್ ಅಂತೇಳಿ, ಆದರೆ ಅವ್ರು ಕೊಡ್ಬೇಕಲ್ರಿ ನನ್ನ ಮಗ್ಗ. ಹಾಂ ಹೇಳ್ರಿ ನೋಡೋಣ, ನನ್ನ ಮಗ್ಗ ಅವ್ರು ಕೊಡ್ಬೇಕಲ್ಲ. ಯಾಕಂದ್ರೆ ಏನಪ್ಪ ಅಂತಂದ್ರೆ ನನ್ನ ನಮ್ಮಂತೇಳಿ ಅವ್ರು ಅನ್ಕೊಂಡಷ್ಟು ಆಸ್ತಿ ಮನಿ ರೊಕ್ಕ ಇಲ್ಲ, ಅದು ನಿಮಗೂ ಗೊತ್ತು. ಯಾರಾದರೂ ಹುಡುಗಿನ ಇದ್ದಂಥರ ಮನೆಗೆ ಕೊಡ್ತಾರ, ಹೌದಿಲ್ರಿ? ಇಲ್ದಂಥ ಮನೆಯಿಂದ ತರ್ತಾರ, ಇದ್ದಂಥ ಮನೆಗೆ ಕೊಡ್ತಾರ. ನಮ್ಮ ಅಂತ ಚಲೋ ಅದಾರ ಅಂತೀರಿ ನೀವು. ಎಲ್ಲ ಇದ್ದು ನಮ್ದು ನೋಡಿದ್ರೆ ಮುಕ್ಕಳೇರೆ ಸಾಲ ಪಾಲ ಮಾಡ್ಕೊಂಡವ್ರು. ನಮ್ದು ಏನೈತಿ ಹೇಳ್ರಿ ನಮಗೆ ಅವ್ರು ಕೊಟ್ಟು ಮದುವೆ ಮಾಡಕ್ಕೆ? ಹಾಂ, ಇಲ್ಲ ಇಲ್ಲ, ಅವರು ಏನಂದಾರ ಅಂದ್ರೆ ನೋಡ್ರಿ, ನಮಗೆ ಹುಡುಗಿ ಚಂದ ಇರ್ಬೇಕು, ನನ್ನ ಮಗಳು, ಹುಡುಗ ಚಟ ಮಾಡ್ಲಾರ್ದವ ಇರ್ಬೇಕು. ಆಮೇಲೆ ಇದು ಏನದು, ನಮಗೆ ಇರೋದಾರ ಯಾರದಾರ್ರಿ, ಒಬ್ಬಕ್ಕೆ ಮಗಳು, ನಾಳೆ ಇದೆಲ್ಲ ಯಾರಿಗೆ ಸೇರ್ತತಿ, ಹಳ್ಯಾಗ ಸೇರ್ತತಿ. ಹಾಂ, ಅದಕ್ಕೆ ಎಲ್ಲ ಅವಂಗ ಕೊಡ್ತೀವಿ, ಅವು ಬಡವಾದ್ರೂ ಅಡ್ಡಿ ಇಲ್ಲ, ಒಟ್ಟು ಹುಡುಗ ಚಲೋ ಇರ್ಬೇಕ್ರಿ, ಒಂದು ತಟಕ ಓದಿರ್ಬೇಕು ಏಟ್ರಾಟ್, ಸ್ವಲ್ಪ ಪ್ರಪಂಚ ಜ್ಞಾನ ತಿಳ್ಕೊಳ್ಳೋಷ್ಟು. ಆಮೇಲೆ ನನ್ನ ಮಗಳನ್ನ ಚಂದಾಗಿ ನೋಡ್ಕೋಬೇಕು, ಚಟ ಮಾಡಬಾರ್ದ್ರಿ ಅಂತ ಹೇಳ್ಯಾರ ಅವ್ರು. ನನಗೆ ಆವಾಗ ಅನ್ಸಿದ್ದ ನಿನ್ನ ಮಗ ಏನು ನಾಳೆ ಏನೋ ಸಮಯ ಸಂದರ್ಭ ಅಂತ ಬಂತು, ಸ್ವಲ್ಪ ಏನಾರ ಈಗ ನಿನ್ನ ಮಗನ ಅವಶ್ಯಕತೆ ಅವ್ರಿಗೆ ಬಿತ್ತು ಅಂದ್ರೆ, ಈಗ ಕೆಲವೊಂದು ಟೈಮಾಗ ಗಂಡು ಮಕ್ಳು ಇಲ್ಲ ನೋಡು, ಆರಾಮಿಲ್ದಂಗೆ ಆಕ್ಕಿರ್ತೈತಿ, ಬೇರೆ ಏನಾರ ತೊಂದರೆ ಸಣ್ಣ ಪುಟ್ಟ ಆಕ್ಕಿರ್ತಾವು. ಇವು ಏನಾರ ಆದಾಗ ಮತ್ತು ಒಂಚೂರರ ಅವ್ರಿಗೆ ಆಸರ ಆಗ್ಬೇಕು ನೋಡು. ಹಾಂ, ಮಗನ ಗತೆ ನಿಂತೆಲ್ಲ ನೋಡ್ಬೇಕಾಕತಿ, ಹಾಗೆಲ್ಲ ಹೊಂದ್ಕೊಂಡು ಹೋಗೋ ಹುಡುಗ ಬೇಕು ಅಂತ ಅವ್ರಂತಾರ. ನನ್ನ ಮಗ ಅಷ್ಟು ಇದು ಅದಾನ ಅಂತೀರ? ಹಾಂ ಗೌಡ್ರ, ಅದಾನಪ್ಪ, ಅದಾನ, ಯಾಕಿಲ್ಲ, ಶಾಣೆ ಅದಾನ ಹುಡುಗ, ಹಂಗೆಲ್ಲ ಏನಿಲ್ಲ ಅಂತಲ್ಲ. ಬಡತನ ಅನ್ನೋದು ಬಿಟ್ರೆ ಬದೇ ಕೆಸರ್ನ್ಯಾಗ ಕಮಲ ಅಳ್ಳೋದಂತ, ಹಂಗ ನಿಮ್ದು ಬಡತನ ಇರ್ಬೋದು, ಅದ್ರ ಹುಡುಗ ಚಲೋ ಅದಾನ ಗೊತ್ತನ. ಅಲ್ಲ ಮತ್ತೀಗ ಹಂಗಾರೆ ಅಲ್ಲ, ಈಗ ಮಗಳ ಮದ್ವೆ ಮಾಡೋದೇ ಕುತ್ತಿಗೆಗೆ ಬಂದೈತಿ ಗೌಡ್ರೆ. ನೀವು ನೋಡಿದ್ರೆ ಮಗನ ಮದ್ವಿದು ಸುದ್ದಿ ತೊಗೊಂಬಂದಿರಿ. ಎಲ್ಲಿ ಮಗನ ಮದ್ವೆ ಅಂದ್ರೆ ತಡ್ರಿ, ಇಲ್ಲಿ ಕೇಳ್ರಿ ಗೌಡ್ರ, ಈಗ ಹುಡುಗನ ಕಡೆನ ಮದ್ವೆ ಮಾಡ್ಕೊಳ್ಳೋದು ನಮ್ಮ ಕಡೆ ಗೊತ್ತೈತಲ್ಲ ನಿಮ್ಗೆ. ಹ್ಞೂ, ಖರ್ಚು ಏನಿದ್ರು ಹುಡುಗನ ಕಡೆನ ಹಾಕ್ಬೇಕಾಕತಿ. ಎಲ್ಲಿದಾಕತ್ರಿ ಗೌಡ್ರೆ? ಹಾಂ, ಎಲ್ಲಾಕತಿ ಹೇಳ್ರಿ ನಮ್ಗೆ ಮದ್ವೆ ಮಾಡಕ್ಕೆ ಆಗಲ್ರಿ ಗೌಡ್ರ, ಆಗಲ್ಲ.
ಈಗ ಮಗಳದ ಏನೋ ಹೆಂಗ ಒಂದು ಬಂಗಾರ ಬೆಳ್ಳಿ ಮಾಡಿಸ್ಕೊಟ್ರ ಅವರ ಲಗ್ನ ಖರ್ಚೆಲ್ಲ ಅವ್ರದೇ, ಅವರೇ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗಾರ, ಅದು ಬೇರೆ ಮಾತು. ಹುಡುಗಂದು ಹೇಳ್ರಿ, ಎಲ್ಲಾ ನಿಯಮ ಕಾರ್ಯಗಳು ಮಾಡ್ಬೇಕು. ಇರಾಕ ಒಬ್ಬ ಮಗ ಅದನ, ಪ್ರತಿಯೊಂದು ಒಂದು ಹತ್ತು ಮಂದಿ ಕರೆದು ಊಟಕ್ಕೆ ಹಾಕ್ಲಿಲ್ಲ ಅಂದ್ರೆ ಹೆಂಗ? ಊರಾನ್ ಮಂದಿ ಕರಿಬೇಕು. ಎಷ್ಟು ಚಪ್ರ ಅಂದ್ರ ಆಲ್ಗಂಬ, ಆ ಯಾ ಸೀರಿ ಕುಬ್ಸ, ಹುಡುಗಿಗೆ ಸೀರಿ, ಬಂಗಾರ ಬೆಳ್ಳಿ ಸಣ್ಣ ಪುಟ್ಟ ತರೋ ಇರ್ತಾವ, ಬಾಡು ಇರ್ತಾವ. ಆಗಲ್ ಬಿಡ್ರಿ ಗೌಡ್ರ, ಸಾಲದ ಸಿಕ್ಕೊಂಡು ಒದ್ದಾಡಕತ್ತೀವಿ. ಸಾವಿರ ರೂಪಾಯಿ ಹೊನ್ಸೋದು ಕಷ್ಟ ಆಗೈತೆ ನಮ್ಗೆ. ಇನ್ನ ಮಗನ ಮದ್ವಿಗೆ ಅಷ್ಟೆಲ್ಲ ಖರ್ಚು ಮಾಡುವಷ್ಟು ರೊಕ್ಕ ಇಲ್ರಿ ಗೌಡ್ರ. ಈಗ ಯಾವಾಗ ಇರ್ತೈತೆಪ್ಪ ರೊಕ್ಕ ನಿನ್ ಕಡೆ? ಅಲ್ಲ, ಯಾವಾಗ ಇರ್ತೈತಿ ಹೇಳಿ ನೀನ ನೋಡೋಣ ಹಂಗಾರ. ಅಲ್ಲಿ ಏನು ಒಂದ್ ಐದಾರು ದಿನದಾಗ ಆರಾಮಾಗುವಂಥದ್ದ ಇದು? ಆ ಇನ್ನು ಐದಾರು ದಿನಕ್ಕೆ ಸಾಲ ಹರಿತೈತ್ರಿ ಗೌಡ್ರ ಅನ್ನಕ್ಕೆ ವರ್ಷಕತ್ತೆ ತಿಂಗಳಕತ್ತೆ ಮುಕ್ಕಳ್ಯಾರ ಸಾಲ ಐತಿ ಏನ? ಹಾ, ಅವೆಲ್ಲ ಹರಿಬೇಕಾಕತಿ. ಸ್ವಲ್ಪ ಅರ್ಥ ಮಾಡ್ಕೊ, ಹಂಗ ಸುಮ್ಮನೆ ಹುಚ್ಚರಂಗ್ ಮಾಡೋದಲ್ಲ.
ಬ್ಯಾಡ್ರಿ ಗೌಡ್ರ, ಅವ್ರ ಮನೆಗೆ ಬ್ಯಾಡ್ರಿ ನನ್ನ ಮಗ.
ಯಾಕವಾ ಬೇಡ ಅಂತೀಯಲ್ಲ?
ಅಲ್ಲೇ ಗಿರ್ಜಿ, ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರ ಅಂತೇಳಿ ಅಂತ ಚಲೋ ಸಂಬಂಧ ಬ್ಯಾಡ ಅಂತೀಯಲ್ಲೇ. ಹಂಗಲ್ಲ ಶಾಂತಕ್ಕನ, ಯಾಕೆ ಬೇಡ ಅಂದೆ ಅಂದ್ರೆ ಅವ್ರಿಗೆ ಗಂಡು ಮಕ್ಳು ಇಲ್ಲಂತಿ, ಹಿಂದೆ ಮುಂದೆ ಯಾರಿಲ್ಲಂತಿ. ನಾಳೆ ಏನ್ಕೇನಾರು ನನ್ನ ಮಗನ ಅಲ್ಲೇ ಬಂದಿರುವಂಗ ಹೇಳ್ಬಿಟ್ರಂದ್ರ, ಇಲ್ಲ ಹೋಲಿ ನನ್ನ ಮಗನ ಮಳ್ಳ ಮಾಡಿ ಆಕಿ ಪಾಡಿಗೆ ಆಕಿ ಮನೆಗೆ ಕರ್ಕೊಂಡು ಹೋಗ್ಬಿಟ್ರ ಇನ್ನು ಬಿಡಪ್ಪ ಅಂತಮ್ಗಳು ಹೆಂಡ್ತ್ಯಾರ ಅದಾರ, ಅಲ್ಲಿ ಏನಾರ ಅಳಕೈತಿ ಅನ್ನಂಗಿಲ್ಲ ಏನಿಲ್ಲ. ಈಕಿದ ಕೈ ಈಕಿದ ಬಾಯಿ ಅಂದ್ರೆ ನನ್ನ ಮಗನ್ ಬಿಡ್ತಾಳ ಆಕಿ. ಆತ ಕರ್ಕೊಂಡು ಹೋದ್ರ ನಾನು ನನ್ನ ಗಂಡ ಏನ್ ಮಾಡ್ಬೇಕ? ಆ ಗಿರ್ಜಿ, ನೀ ಇಷ್ಟು ಸ್ವಾರ್ಥಕ್ಕಿ ಅಂತೇಳಿ ನಾ ಯೋಚನೆ ಮಾಡ್ಲಿಲ್ಲಲೇ ಗಿರ್ಜಿ, ಕರೆನ?
ಅಲ್ಲ ಶಾಂತಕರ, ಯಾಕೆ ಹಿಂಗಂತೀರಿ?
ಮತ್ತೇನ್ಲೇ ಮತ್ತೇನ್ರಿ ಮಲ್ಲೇಶಣ್ಣ, ಅಲ್ರಿ ಮಗ ದುಡ್ದು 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 ರೊಕ್ಕ ತಂದು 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 ನಿಮ್ಮ ಕೈಯಾಗ ಕೊಟ್ರ ಒಟ್ಟು ಮಗಳನ್ನ ಓದ್ಸಾಕ, ಮಗಳಿಗೆ ಸಾಲಿ ಫೀಸ್ ಕಟ್ಟಾಕ, ಹಾಸ್ಟೆಲ್ ಫೀಸ್ ಕಟ್ಟಾಕ, ಬಟ್ಟಿ ಬರಿ ಅದಕ್ಕ ಇದಕ್ಕ ಅಂತೇಳಿ ಎಲ್ಲ ಖರ್ಚು ಮಾಡ್ಕೊಂಡು ಮುಕ್ಕಳಾರೆ ಸಾಲ ಮಾಡ್ಕೊಂಡ್ರಿ. ಅವಾಗ ಸ್ವಲ್ಪ ಮಗನ ಬಗ್ಗೆ ಯೋಚನೆ ಮಾಡ್ಲಿಲ್ಲ ನೀವು. ಆ ಮಗಳಿಗೆ ಎಲ್ಲ ಒಳ್ಳೇದ್ ಮಾಡಕ್ಕೆ ಜಾಸ್ತಿ ಇದು ಮಾಡಿದ್ರಿ. ಅಲ್ಲ, ನಾನು ಹಿಂಗೆ ಬಾಯ್ ಬಿಟ್ಟು ಅಂತೇನೆ ಅಂದ್ರೆ ನಿಮ್ಮ ಮಗ ಇಲ್ಲ ಅಂತ ಹೇಳಾಕತ್ತೇನೆ, ಮತ್ತೆ ಅವ ಇದ್ರ ನಾ ಅನ್ನ ಮಾತಲ್ಲ. ಈಗ ನೋಡಿದ್ರೆ ಎಲ್ಲೇ ಒಂದ್ ಬತ್ತಲ್ಲ ನನ್ನ ಮಗ ಚಲೋ ಇರ್ಲಿ ಬಿಡು ಅನ್ನಲೇ ಗಿರ್ಜಿ. ಆ ಅಂತ ಇದ್ದಂತಾರ ಮನೆ ಒಬ್ನ ಮಗ, ನೀವೇನು ಆಸ್ತಿ ಮಾಡಿಟ್ಟಿಲ್ಲ ಮಗ್ಗ, ಹೌದಾ? ಇದೊಂದು ಮನಿ ಬಿಟ್ರೆ ಏನು ಆಸ್ತಿ ಮಾಡಿರ್ಲೆ? ಅದು ಇದ್ರ ಮ್ಯಾಗು ಸಾಲ ಐತಿ, ಇರು ಒಂದ್ ಎರಡು ಎಕರೆ ಹೊಲದ ಮ್ಯಾಗು ಸಾಲನ ಐತಿ. ಅವು ಸಾಲ ಹರಿಬೇಕು ಯಾವಾಗ, ಆ ಹುಡುಗನ ಪಾಲ ಆಗ್ಬೇಕು ಯಾವಾಗ, ಹೌದಿಲ್ಲ? ಏನು ಆಸ್ತಿನ ಇಲ್ಲ ಅದಕ್ಕೆ ಪಾಪ. ಅದಕ್ಕೆ ನಾವು ಹೇಳಿದ್ದಿ ಸಂಬಂಧಕರ ಕೊಟ್ಟು ಲಗ್ನ ಮಾಡಿದಂದ್ರ ಹೌದಾ, ನಂಗೆ ಹೆಣ್ಣಿನ ಮನೆ ಆಸ್ತಿ ಓಟು ನಿನ್ ಮಗ್ಗ ಬರ್ತೈತಿ. ನಾಳೆ ಅವನು ಬೇಕಂದಂಗೆ ಜೀವನ ಮಾಡ್ತಾನ, ಚಂದಾಗಿರ್ತಾನ. ಆ ಅಂತಕ್ಕಿಲ್ಲ ಅದೇನ್ ಕರ್ಕೊಂಡೋಗಿ ಅವ್ರ ಮನೆಗೆ ಇಟ್ಕೊಂತಾಳ? ಹಂಗೆಲ್ಲ ಏನ್ ಮಾಡೋದಿಲ್ಲ. ಆ, ನೀನು ವಿಚಾರ ಮಾಡಿ ನೋಡು, ಆಯ್ತಾ ಆಸ್ತಿ ಬರ್ತೈತಿ, ಹೆಣ್ಣಿನ ಮನೆ ಆಸ್ತಿ ಹೆಣ್ಣಾಸ್ತಿ ಓಟು ನಿನ್ ಮಗ್ಗ ಬರ್ತೈತಿ. ಹಂಗಂತೀಯ ಶಾಂತಕ್ಕ?
ಅಲ್ಲ, ನೀವು ಹೇಳೋದು ಸರಿ ರೀ ಶಾಂತಕರ, ಆದ್ರ ಮದ್ವಿಗೆ ಖರ್ಚಿಗೆ ರೊಕ್ಕ ಎಲ್ಲ ಐತ್ರಿ? ಪಟ್ಟಿ ಹಾಕುನ್ಲೆ, ಪಟ್ಟಿ ಹಾಕೊಂಡ್ಬಿಡು. ಗೌಡ್ರ, ಏನ್ರಿ ಇಂಥ ಮಾತಂದ್ಬಿಟ್ರಿ? ಇಲ್ರಿಪ್ಪ, ನನ್ನ ಮನ್ಸಿದಕ್ಕೆ ಒಪ್ಪಲ್ಲ. ಅಲ್ಲ, ನಾಳೆ ಹುಡುಗಿ ಕಡೆದವ್ರಿಗೆ ಗೊತ್ತಾದ್ರ ಏನ್ ಅನ್ಕೋಬೇಕು ನೋಡ್ಪ. ಯಾಕೆ ಏನಾರ ಯಾರ ಅಂತಾರ? ಆ ಕಷ್ಟ ಅಂದ ಒಬ್ಬ ಮನುಷ್ಯ ಒಬ್ಬ ಮನುಷ್ಯ ಸಹಾಯ ಮಾಡುದ. ಈಗ ನಮ್ಮ ಇವ್ರು ಯಾರ್ಯಾವ ಭಯ ಬರಲ್ತಾರ ಸ್ವಭಾವ ಆ, ಅಲ್ಲೇ ಅತ್ತಾಗ ನೋಡಿ ಅಲ್ಲ, ಮುಲಿ ಮನಿ ಸ್ವಭಾವಕಾರ. ಅವ್ರ ಮಗಳ ಮದ್ವಿಗೆ ಎಷ್ಟು ಮಂದಿ ಪಟ್ಟಿ ಹಾಕಿದ್ರು?
ಹಾಕಿದ್ರ ಇಲ್ಲ? ಈಗೇನು ಅವ್ರು ಆಡ್ಕೊಂಡು ನಗಾಕತ್ತಾರನ? ಇಲ್ಲ. ಹ್ಮ್ ಅದನ್ನ ಹೇಳೋದು, ಮಗನ್ ಮದುವೆ ಐತಿ, ಸ್ವಲ್ಪ ಸಹಾಯ ಮಾಡ್ರಿ ಅಂದ್ರೆ ಊರಾನವ್ರು ಎಲ್ಲಾರು ತಲಾಗ ಒಂದೊಂದು ಸಾವಿರ ರೂಪಾಯಿ ಕೊಟ್ಟಾರಂದ್ರೆ ಊರಾಗ ಎಷ್ಟು ಮಂದಿ ಅದಾರ್ಲೆ? ಹಾ, ಅಲ್ಲ ಎಲ್ಲಾರು ಸಾವಿರ ರೂಪಾಯಿ ಕೊಡ್ತಾರ ನಾ ಹೇಳಂಗಿಲ್ಲ, ಕೈಲಾದಿದ್ದರ ಕೊಡಿಸ್ತಾರ ಕೆಲವ್ರು ಕೊಡ್ಸೋರು. ಆಮೇಲೆ ಹುಡುಗಿ ಮನಿ ಕಡೆ ಹೇಳ್ಬಿಡ್ತೇನೆ ಬೇಕಾರೆ ನಾನು, ಹುಡುಗನ ಮನಿಯವ್ರು ನೋಡಪ್ಪ ಬಡವ್ರು ಅದಾರ, ಅವ್ರ ಹತ್ರ ಹಂಗ ಏನು ಇಲ್ಲ, ಏನು ಅದಕ್ಕೆ ನೀವು ಅನ್ಕೊಂಡ ತಕ್ಕಂಗ ಮದುವೆ ಮಾಡಕ್ ಆಗುದಿಲ್ಲ, ಸಂಕ್ಷಿಪ್ತ ಮನಿ ಪೂರ್ತಿಲೆ ಒಂದಿಷ್ಟು ಮಂದಿ ಗೊತ್ತಿದ್ದವ್ರು ಗೊತ್ತಿದ್ದವ್ರನ್ನೆಲ್ಲ ಕರೀತಾರ, ಸಂಕ್ಷಿಪ್ತ ಸಣ್ಣ ಪ್ರಮಾಣದಾಗ ಮದುವೆ ಮಾಡೋದು, ಮತ್ತೆ ಇದಕ್ಕೆ ಒಪ್ಪಿಗೆ ಇದ್ರೆ ಮುಂದುವರಿನು, ಇಲ್ಲಾಂದ್ರೆ ಬೇಡ ಅಂತೇಳಿ ನಾ ಹೇಳ್ತೇನೆ. ಯಾಕೆ ತಲೆ ಕೆಡಿಸ್ಕೊಂತಿ? ನನಗೇನಪ್ಪ ಒಟ್ಟು ನಿನ್ನ ಮಗ್ಗ ನಿನಗೆ ಒಂದೇನೋ ಒಂದು ಚಲೋ ಐತಿ ಸಂಬಂಧ ಚಲೋ ಆಗ್ಲಿ ಅಂತ ನೋಡಪ್ಪ ಅಷ್ಟ. ಹಾಂ, ನಾವು ಒಟ್ಟು ಕೈಲ ಸಹಾಯ ಮಾಡ್ತೀವಿ. ಗೌಡ್ರ ರತ್ನಾಕರ್ ಅದಾರ, ಅವ್ರು ಇವರು ಪಾಟೀಲ್ ಅಣ್ಣಾರ್ ಅದಾರ, ಅವ್ನು ಶಾನ್ಭೋಗ್ ಅಣ್ಣ ಅದಾನ, ಅವ ಬಸಯ್ಯ ಅದಾನ, ಈರಯ್ಯ ಅದಾನ, ಇಷ್ಟೆಲ್ಲ ಏನು ರೊಕ್ಕಿದ್ದವ್ರು ಅದಾರ ಎಲ್ಲಾರು ಚಲೋರು. ಒಟ್ಟು ಒಟ್ಟು ಹಾಕ್ರಿಪ್ಪ ಕೈಲಿ ಅಂತಂದ್ರೆ ಹಾಕ್ತಾರ. ತಕ್ ಪ್ರ ತಕ್ಕ ಮಟ್ಟಿಗೆ ಹಂಗೆ ಒಂದು ಮದುವೆ ಮಾಡಿ ಮುಗ್ಸನ. ಅಲ್ರಿ ಗೌಡ್ರ, ನೀವು ಅಂತೀರಿ ಸಾಯತನ ಮಾತು ಕೇಳ್ಬೇಕಾ ನಾನು? ಏ ನಿನ್ನ ಮಗನ ಮದ್ವೆ ನಾವ ಮಾಡಿ ಹೋಗಿ ಪಟ್ಟಿ ಹಾಕಿ ಅಂತ ಅಂತಾರ. ಇಲ್ರಿ ಗೌಡ್ರ, ಬೇಡ್ರಪ್ಪ ಅಂತ ಮರ್ಯಾದ ಗೇಡಿ ನನಗೆ ಹಾಕೋಲ್ಲೆ ಬೇಡ್ರಿ ಗೌಡ್ರ. ನೀವು ಒಬ್ರು ಅನ್ನೋದಿಲ್ಲ, ಯಾರ ಅನ್ಲಂಗೆ ಏನಿರಲ್ಲ, ಮತ್ತೆ ಯಾರ ಅಂದ್ರೆ ನಂಗೆ ಅದನ್ನ ತಡ್ಕೊಳಕ್ ಆಗಂಗಿಲ್ರಿಪ್ಪ ಗೌಡ್ರ. ನೋಡಪ್ಪ ಇದ್ರ ಮ್ಯಾಗ ನಿಂಗೆ ಬಿಟ್ಟಿದ್ದು ಆಯ್ತು, ನಿಂಗೆ ಪಟ್ಟಿ ಹಾಕಿ ಮದ್ವೆ ಮಾಡಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಒಂದು ಮಾತು ಹೇಳುವಂಗೆ ಹೇಳ್ತೇನೆ. ಅವ್ರ ಹತ್ರ ಏನೂ ಇಲ್ಲಪ್ಪ, ಗುಡ್ಯಾಗ ತಾಳಿ ಕಟ್ಸಕ್ಕೆ ಏನಾರ ತಯಾರದಿರ್ನ ಅಂತ ಕೇಳ್ತೇನೆ. ಇಲ್ಲ ನಿಮ್ಮ ಮನೆ ಪೂರ್ತಿಯಲ್ಲಿ ನೀವು ಮಾಡ್ಕೊಂತೀರ ಅಂತ ಕೇಳ್ತೇನೆ. ಹ್ಞೂ ಅಂತಾರೋ ಬಿಡ್ತಾರೋ ನೋಡು, ವಿಚಾರ ಮಾಡು. ಅವ್ರಿಗೆ ಹುಡುಗಷ್ಟೇ ಚಲೋ ಇರ್ಬೇಕಂತೆ, ರೊಕ್ಕ ಐತೋ ಬಿಟ್ಟೈತೋ ಅವ್ರಿಗೆ ಮುಖ್ಯನೇ ಅಲ್ಲ ಅಂತದು. ಯಾಕಂದ್ರೆ ರೊಕ್ಕ ಇದ್ದವ್ರ ಮನೆಗೆ ಹೋಗಿ ಹುಡುಗ ಚಲೋ ಇಲ್ಲ ಅಂದ್ರೆ ಒದ್ದಾಡೋದಕ್ಕಿಂತ ಹುಡುಗ ಬಂಗಾರದಂಗೆ ಇರ್ಬೇಕು ನಮ್ಗೆ, ನಮ್ಗೆ ಇದ್ದಿದ್ದು ನಾವು ಅವಂಗ ಕೊಡ್ತೀವಿ ಅಂತಾರ ಅವ್ರು. ಏನಂತಿ? ಆಯ್ತು ರೀ ಗೌಡ್ರ, ನೀವು ಹೆಂಗೆ ಹೇಳ್ತೀರ ಹಂಗ ಅಲ್ಲಿ ಒಂದು ಮಾತು ಕೇಳಿ ನೋಡ್ರಿ ಹಂಗಾರೆ ಏನಂತಾರ. ಹ್ಞೂ, ಅಷ್ಟು ಬಿಟ್ರೆ ನಮ್ಮ ಕಡೆ ಬೇರೆ ಏನು ಶಕ್ತಿ ಇಲ್ರಿ ಗೌಡ್ರ. ಆಯ್ತಪ್ಪ, ಈಗೇನು ರೊಕ್ಕಕ್ಕೆ ಹೋಗಿದ್ದೇನೆ? ಹ್ಞೂ ರೀ ಗೌಡ್ರ, ರೊಕ್ಕ ಕೇಳಕ್ಕೆ ಹೋಗಿದ್ನಿ, ಆದ್ರೆ ಎಲ್ಲಿ ರೂಪಾಯಿ ಹುಟ್ಲಿಲ್ರಿ, ಸುಮ್ಮನೆ ವಾಪಸ್ ಬಂದೆ. ಅಲ್ಲ ಲಕ್ಷಗಟ್ಟಲೆ ಯಾರು ಕೊಡ್ತಾರೆ ಹೇಳ್ರಿ, ಏನೈತೆ ನಮ್ದು ಅಂತ ಕೊಡ್ಬೇಕು, ಯಾವ ಆಧಾರದ ಮ್ಯಾಗ ಕೊಡ್ಬೇಕು? ಅವ್ನು ಶಾನ್ಭೋಗ್ ಅಣ್ಣನ ಕೇಳಿದೆ, ಅವ ಐದು ರೂಪಾಯಿ ಬಡ್ಡಿ ಹಂಗ ಅಂತಾನ. ಐದು ರೂಪಾಯಿ ಬಡ್ಡಿ ಹಂಗೆ ಕೊಟ್ಟು ನಮಗೆ ದಾಟದಾಗಲ್ರಿ ಗೌಡ್ರ. ಐದು ರೂಪಾಯಿ ಬಡ್ಡಿ ಅಂದ್ರೆ ಏನು ಸ್ವಲ್ಪ ಆಕತ್ತೇನ್ರಿ ಗೌಡ್ರ? ಐದು ರೂಪಾಯಿ ಬಡ್ಡಿ ಎಲ್ಲಿಂದ ಕೊಡೋಕತ್ತಿ? ಹಾಂ ಹ್ಞೂ, ಅದಕ್ಕೆ ಏನು ಗೌರ್ಮೆಂಟ್ ನೌಕರಿ ಐತೆ ತಿಂಗಳಾಗತ್ಲೆ ಕೊಡಕ್ಕೆ? ಆ ಹುಡುಗ ಒಂದು ದುಡಿಯವ ಪಾಪ. ನಾನು ಎಷ್ಟು ಬಡ್ಕೊಂಡೆ ರೀ ಗೌಡ್ರೆ, ಎಷ್ಟು ಬಡ್ಕೊಂಡೆ, ಬೇಡ ಬೇಡ ಓದ್ಸುದು ಬೇಡ, ಹೆಣ್ಮಕ್ಳನ್ನ ಅಷ್ಟು ಓದಿಸಿ ಏನು ಮಾಡ್ತಿ, ನಾಳೆ ಕೊಟ್ಟ ಮನೆಗೆ ಹೋಗಾವು ಅಲ್ಲಿ ತಂದು ಹಾಕ್ತಾವು, ನಮಗೇನು ಕೊಡ್ತಾವು ಬೇಡ, ಆ ಮಗ ಓದಾಕತ್ತಿಲ್ಲ ಬಿಟ್ಟು ಬಿಡು ಹೋಲಿ, ಒಟ್ಟು ಹಿಂದ ಮುಂದೆ ಏನಾರು ರೊಕ್ಕ ರುಜಿನ ಇಟ್ಕೊಳ್ಳೋನು ಅಂತ ಕೆಟ್ಟ ಬಡ್ಕೊಂಡಿರಿ. ಈ ಕೆದಳಲ್ಲಿಕ್ಕಿ ಈಕಿ ಹಿಂದ ನನ್ನ ಜೀವನನ ಹಾಳಾಗೈತೆ ನೋಡ್ರಿ. ಈ ಕೆದಳಲ್ಲ ಈಕಿ ಬರಬ್ಬರಿ ಮಾಡ್ಲಿಲ್ರಿ ನಮ್ಮನ್ನ, ನಮ್ಮ ಅಂತ್ಯಾನ ಉದ್ಧಾರನ ಮಾಡ್ಲಿಲ್ಲ ಈಕಿ.
ಬಿಡಯಪ್ಪ ಹೋಲತ್ತ, ಏನೋ ಮಗಳನ್ನ ಆಸೆಕ್ ಮಾಡಕ್ ಹೋದ್ಲು, ಹಿಂಗಾಕತ್ತಂತ ಯಾರಿಗ್ ಗೊತ್ತ.
ಒದ್ದಾಡಕತ್ತಿರೋದು ನಾವಲ್ರಿ, ಒದ್ದಾಡಕತ್ತಿರೋದು.